ಈಗಿನಿಂದಲೇ ಚುನಾವಣೆ ಕಾವು ಬಹಳ ಜೋರಾಗಿದೆ ಬಿಜೆಪಿ ಜೆಡಿಎಸ್ ನಾಯಕರು ಮೈತ್ರಿ ಮಾಡಿಕೊಂಡು ಮುಂದಿನ ಚುನಾವಣೆಯಲ್ಲಿ ಅಬ್ಬರಿಸೋಕೆ ನಿರ್ಧರಿಸಿದ್ದಾರೆ ಇದರ ಮಧ್ಯೆ ದೇವೇಗೌಡರ ಆ ಒಂದು ಹೇಳಿಕೆ ಎರಡೂ ಪಕ್ಷಗಳಲ್ಲೂ ಕೂಡ ಸಂಚಲನವನ್ನ ಸೃಷ್ಟಿ ಮಾಡಿದೆ ಅದಕ್ಕೆ ಸಂಬಂಧಪಟ್ಟಂತಹ ವರದಿ ನಿಮ್ಮ ಮುಂದೆ ತಾಲೂಕು ಪಂಚಾಯತ್ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ಮೈತ್ರಿ ಘೋಷಣೆ ಬೆನ್ನಲ್ಲೇ ದೋಸ್ತಿಗೆ ಟೆನ್ಷನ್ ಜೆಡಿಎಸ್ ಬಿಜೆಪಿ ಮೈತ್ರಿಯು ಪಂಚಾಯಿತಿ ಮತ್ತು ವಿಧಾನಸಭೆ ಚುನಾವಣೆಗಳಿಗೂ ಮುಂದುವರಿಯುತ್ತೆ ಅಂತ ದೇವೇಗೌಡರು ಖಚಿತಪಡಿಸಿದ್ದಾರೆ ಇದು ದೋಸ್ತಿ ಆತಂಕದ ವಾತಾವರಣ ಸೃಷ್ಟಿಸಿದೆ மைத்ரி யே ஆத்த மைத் முந்த அது ஜாயத்து தூக்கு பஞ்சாயத்து சுனாவணை ஆசம்பி சுனாவணை ஆகும் ஆ மைத் எந்த ஆத இல் மோதியவர நன் சம்பந்த யாதி காரணம் Chiaro, vedrai che ti ಬಿಜೆಪಿ ಜೆಡಿಎಸ್ ಮಧ್ಯೆ ದೋಸ್ತಿ ಏರ್ಪಟ್ಟಿದೆ ಮುಂದಿನ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ನಲ್ಲೂ ಮೈತ್ರಿ ಮುಂದುವರಿಯಲಿದೆ ಅಂತ ಬಿಜೆಪಿ ನಾಯಕರನ್ನ ಕೇಳದೆ ದೇವೇಗೌಡರು ಘೋಷಣೆ ಮಾಡಿದ್ದಾರೆ ದೇವೇಗೌಡರ ಹೇಳಿಕೆಯಿಂದ ಬಿಜೆಪಿಗರಿಗೆ ಟೆನ್ಷನ್ ಶುರುವಾಗಿದೆ ಜೆಡಿಎಸ್ ಸ್ಪರ್ಧೆಯಿಂದ ಬಿಜೆಪಿಗರಿಗೆ ಟಿಕೆಟ್ ಮಿಸ್ ಆಗಬಹುದು ಅಂತ ಜೆಡಿಎಸ್ ಮಾಜಿ ಶಾಸಕರ ಕ್ಷೇತ್ರಗಳಲ್ಲಿರೋ ಬಿಜೆಪಿಗೆ ಈಗ ಟೆನ್ಷನ್ ಶುರುವಾಗಿದೆ ಬಿಜೆಪಿ ಹಾಲಿ ಶಾಸಕರು ಮೇಲುಗೈ ಸಾಧಿಸಬಹುದು ಅಥವಾ ಜೆಡಿಎಸ್ ನಾಯಕರಿಗೆ ಟಿಕೆಟ್ ಕೈ ತಪ್ಪುವ ಆತಂಕ ಕಾಡ್ತಿದೆ ಬಿಜೆಪಿ ಪ್ರಾಬಲ್ಯದ ಕಡೆ ದಳ ನಾಯಕರಿಗೆ ಟಿಕೆಟ್ ಮಿಸ್ ಆಗಬಹುದು ಎನ್ನಲಾಗ್ತಿದೆ ಜೆಡಿಎಸ್ ಬಿಜೆಪಿ ಮೈತ್ರಿ ಮುಂದುವರೆದರೆ ಭವಿಷ್ಯದಲ್ಲಿ ಟಿಕೆಟ್ಗಾಗಿ ಕಿತ್ತಾಟ ನಡೆಯೋದು ಪಕ್ಕ ಅದು ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೋ ಕಾದು ನೋಡಬೇಕಿದೆ ಬ್ಯೂರೋ ರಿಪೋರ್ಟ್ ರಿಪಬ್ಲಿಕ್ ಕನ್ನಡ ಈಗಿನಿಂದಲೇ ಚುನಾವಣೆ ಕಾವು ಬಹಳ ಜೋರಾಗಿದೆ ಬಿಜೆಪಿ ಜೆಡಿಎಸ್ ನಾಯಕರು ಮೈತ್ರಿ ಮಾಡಿಕೊಂಡು ಮುಂದಿನ ಚುನಾವಣೆಯಲ್ಲಿ ಅಬ್ಬರಿ ಸೋಕೆ ನಿರ್ಧರಿಸಿದ್ದಾರೆ ಇದರ ಮಧ್ಯೆ ದೇವೇಗೌಡರ ಆ ಒಂದು ಹೇಳಿಕೆ ಎರಡೂ ಪಕ್ಷಗಳಲ್ಲೂ ಕೂಡ ಸಂಚಲನವನ್ನ ಸೃಷ್ಟಿ ಮಾಡಿದೆ ಅದಕ್ಕೆ ಸಂಬಂಧಪಟ್ಟಂತಹ ವರದಿ ನಿಮ್ಮ ಮುಂದೆ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ಮೈತ್ರಿ ಘೋಷಣೆ ಬೆನ್ನಲ್ಲೇ ದೋಸ್ತಿಗೆ ಟೆನ್ಷನ್ ಜೆಡಿಎಸ್ ಬಿಜೆಪಿ ಮೈತ್ರಿಯು ಪಂಚಾಯಿತಿ ಮತ್ತು ವಿಧಾನಸಭೆ ಚುನಾವಣೆಗಳಿಗೂ ಮುಂದುವರಿಯುತ್ತೆ ಅಂತ ಡಿ ದೇವೇಗೌಡರು ಖಚಿತಪಡಿಸಿದ್ದಾರೆ ಇದು ದೋಸ್ತಿ ಪಾಳ್ಯದಲ್ಲಿ ಆತಂಕದ ವಾತಾವರಣ ಸೃಷ್ಟಿಸಿದೆ மைத்ரி யே ஆத்த மைத் முந்த அது ஜல்லா பச்சாயத்துக்குனாவணை ஆகோது தாலுக்கு பஞ்சாயத்து சுனாவணை ஆகோது அசெம்பி சுனாவணை ஆகிறது ஆ மைத்ரி எந்த ஆத்த இல்லை மோதியவர நன் சம்பந்த யாதி காரணம்

ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ಮಧ್ಯೆ ದೋಸ್ತಿ ಏರ್ಪಟ್ಟಿದೆ ಮುಂದಿನ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಎಲೆಕ್ಷನ್ನಲ್ಲೂ ಮೈತ್ರಿ ಮುಂದುವರಿಯಲಿದೆ ಅಂತ ಬಿಜೆಪಿ ನಾಯಕರನ್ನ ಕೇಳದೆ ದೇವೇಗೌಡರು ಘೋಷಣೆ ಮಾಡಿದ್ದಾರೆ ದೇವೇಗೌಡರ ಹೇಳಿಕೆಯಿಂದ ಬಿಜೆಪಿಗರಿಗೆ ಟೆನ್ಷನ್ ಶುರುವಾಗಿದೆ ಜೆಡಿಎಸ್ ಸ್ಪರ್ಧೆಯಿಂದ ಬಿಜೆಪಿಗರಿಗೆ ಟಿಕೆಟ್ ಮಿಸ್ ಆಗಬಹುದು ಅಂತ ಜೆಡಿಎಸ್ ಮಾಜಿ ಶಾಸಕರ ಕ್ಷೇತ್ರಗಳಲ್ಲಿರೋ ಬಿಜೆಪಿಗೆ ಈಗ ಟೆನ್ಷನ್ ಶುರುವಾಗಿದೆ ಬಿಜೆಪಿ ಹಾಲಿ ಶಾಸಕರು ಮೇಲುಗೈ ಸಾಧಿಸಬಹುದು ಅಥವಾ ಜೆಡಿಎಸ್ನ ನಾಯಕರಿಗೆ ಟಿಕೆಟ್ ಕೈ ತಪ್ಪುವ ಆತಂಕ ಕಾಡ್ತಿದೆ ಬಿಜೆಪಿ ಪ್ರಾಬಲ್ಯದ ಕಡೆ ದಳ ನಾಯಕರಿಗೆ ಟಿಕೆಟ್ ಮಿಸ್ ಆಗಬಹುದು ಎನ್ನಲಾಗ್ತಿದೆ ಜೆಡಿಎಸ್ ಬಿಜೆಪಿ ಮೈತ್ರಿ ಮುಂದುವರೆದರೆ ಭವಿಷ್ಯದಲ್ಲಿ ಟಿಕೆಟ್ಗಾಗಿ ಕಿತ್ತಾಟ ನಡೆಯೋದು ಪಕ್ಕ ಅದು ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೋ ಕಾದು ನೋಡಬೇಕಿದೆ ರಿಪೋರ್ಟ್ ರಿಪಬ್ಲಿಕ್ ಕನ್ನಡ ಈಗಿನಿಂದಲೇ ಚುನಾವಣೆ ಕಾವು ಬಹಳ ಜೋರಾಗಿದೆ ಬಿಜೆಪಿ ಜೆಡಿಎಸ್ ನಾಯಕರು ಮೈತ್ರಿ ಮಾಡಿಕೊಂಡು ಮುಂದಿನ ಚುನಾವಣೆಯಲ್ಲಿ ಅಬ್ಬರಿಸೋಕೆ ನಿರ್ಧರಿಸಿದ್ದಾರೆ ಇದರ ಮಧ್ಯೆ ದೇವೇಗೌಡರ ಆ ಒಂದು ಹೇಳಿಕೆ ಎರಡೂ ಪಕ್ಷಗಳಲ್ಲೂ ಕೂಡ ಸಂಚಲನವನ್ನ ಸೃಷ್ಟಿ ಮಾಡಿದೆ ಅದಕ್ಕೆ ಸಂಬಂಧಪಟ್ಟಂತಹ ವರದಿ ನಿಮ್ಮ ಮುಂದೆ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ಮೈತ್ರಿ ಘೋಷಣೆ ಬೆನ್ನಲ್ಲೇ ದೋಸ್ತಿಗೆ ಟೆನ್ಷನ್ ಜೆಡಿಎಸ್ ಬಿಜೆಪಿ ಮೈತ್ರಿಯು ಪಂಚಾಯಿತಿ ಮತ್ತು ವಿಧಾನಸಭೆ ಚುನಾವಣೆಗಳಿಗೂ ಮುಂದುವರಿಯುತ್ತೆ ಅಂತ ಡಿ ದೇವೇಗೌಡರು ಖಚಿತಪಡಿಸಿದ್ದಾರೆ ಇದು ದೋಸ್ತಿ ಆತಂಕದ ವಾತಾವರಣ ಸೃಷ್ಟಿಸಿದೆ மைத்ரி யே ஆத்த மைத் முந்த அது ஜல்லா பச்சாயத்துணை ஆ தாலு பஞ்சாயத்து சுனாவணை ஆ அசம்பிளி சனாவணை ஆ மைத் எந்த ஆக்க இல்லை மோதியவர நன் சம்பந்த யாதி காரண Chiaro, vedrai una cosa. ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ಮಧ್ಯೆ ದೋಸ್ತಿ ಏರ್ಪಟ್ಟಿದೆ ಮುಂದಿನ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಎಲೆಕ್ಷನ್ನಲ್ಲೂ ಮೈತ್ರಿ ಮುಂದುವರಿಯಲಿದೆ ಅಂತ ಬಿಜೆಪಿ ನಾಯಕರನ್ನ ಕೇಳದೆ ದೇವೇಗೌಡರು ಘೋಷಣೆ ಮಾಡಿದ್ದಾರೆ ದೇವೇಗೌಡರ ಹೇಳಿಕೆಯಿಂದ ಬಿಜೆಪಿಗರಿಗೆ ಟೆನ್ಷನ್ ಶುರುವಾಗಿದೆ ಜೆಡಿಎಸ್ ಸ್ಪರ್ಧೆಯಿಂದ ಬಿಜೆಪಿಗರಿಗೆ ಟಿಕೆಟ್ ಮಿಸ್ ಆಗಬಹುದು ಅಂತ ಜೆಡಿಎಸ್ ಮಾಜಿ ಶಾಸಕರ ಕ್ಷೇತ್ರಗಳಲ್ಲಿರೋ ಬಿಜೆಪಿಗೆ ಈಗ ಟೆನ್ಷನ್ ಶುರುವಾಗಿದೆ ಬಿಜೆಪಿ ಹಾಲಿ ಶಾಸಕರು ಮೇಲುಗೈ ಸಾಧಿಸಬಹುದು ಅತ್ತ ಜೆಡಿಎಸ್ ನಾಯಕರಿಗೆ ಟಿಕೆಟ್ ಕೈ ತಪ್ಪುವ ಆತಂಕ ಕಾಡ್ತಿದೆ ಬಿಜೆಪಿ ಪ್ರಾಬಲ್ಯದ ಕಡೆ ದಳ ನಾಯಕರಿಗೆ ಟಿಕೆಟ್ ಮಿಸ್ ಆಗಬಹುದು ಎನ್ನಲಾಗ್ತಿದೆ ಜೆಡಿಎಸ್ ಬಿಜೆಪಿ ಮೈತ್ರಿ ಮುಂದುವರೆದರೆ ಭವಿಷ್ಯದಲ್ಲಿ ಟಿಕೆಟ್ಗಾಗಿ ಕಿತ್ತಾಟ ನಡೆಯೋದು ಪಕ್ಕ ಅದು ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೋ ಕಾದು ನೋಡಬೇಕಿದೆ ಬ್ಯೂರೋ ರಿಪೋರ್ಟ್ ರಿಪಬ್ಲಿಕ್ ಕನ್ನಡ ಈಗಿನಿಂದಲೇ ಚುನಾವಣೆ ಕಾವು ಬಹಳ ಜೋರಾಗಿದೆ ಬಿಜೆಪಿ ಜೆ ಡಿ ನಾಯಕರು ಮೈತ್ರಿ ಮಾಡಿಕೊಂಡು ಮುಂದಿನ ಚುನಾವಣೆಯಲ್ಲಿ ಅಬ್ಬರಿ ಸೋಕೆ ನಿರ್ಧರಿಸಿದ್ದಾರೆ ಇದರ ಮಧ್ಯೆ ದೇವೇಗೌಡರ ಆ ಒಂದು ಹೇಳಿಕೆ ಎರಡೂ ಪಕ್ಷಗಳಲ್ಲೂ ಕೂಡ ಸಂಚಲನವನ್ನ ಸೃಷ್ಟಿ ಮಾಡಿದೆ ಅದಕ್ಕೆ ಸಂಬಂಧಪಟ್ಟಂತಹ ವರದಿ ನಿಮ್ಮ ಮುಂದೆ ತಾಲೂಕು ಪಂಚಾಯತ್ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ಮೈತ್ರಿ ದೇವೇಗೌಡರ ಘೋಷಣೆ ಬೆನ್ನಲ್ಲೇ ದೋಸ್ತಿಗೆ ಟೆನ್ಷನ್ ಜೆಡಿಎಸ್ ಬಿಜೆಪಿ ಮೈತ್ರಿಯು ಪಂಚಾಯಿತಿ ಮತ್ತು ವಿಧಾನಸಭೆ ಚುನಾವಣೆಗಳಿಗೂ ಮುಂದುವರಿಯುತ್ತೆ ಅಂತ ಡಿ ದೇವೇಗೌಡರು ಖಚಿತಪಡಿಸಿದ್ದಾರೆ ಇದು ದೋಸ್ತಿ ಆತಂಕದ ವಾತಾವರಣ ಸೃಷ್ಟಿಸಿದೆ மைத்ரி யே ஆத்த மைத் முந்த அது ஜல்லா பச்சாயத்துணை ஆ தாலூ பஞ்சாயத்து சுனாவணை ஆகும் அசெம்ப்லி சுனாவணை ஆகும் ஆ மைத் எந்த ஆத்த இல்லை மோதியவர நன் சம்பந்த யாதி காரண Chiaro, quadrato e basso. ಬಿಜೆಪಿ ಜೆಡಿಎಸ್ ಮಧ್ಯೆ ದೋಸ್ತಿ ಏರ್ಪಟ್ಟಿದೆ ಮುಂದಿನ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ನಲ್ಲೂ ಮೈತ್ರಿ ಮುಂದುವರಿಯಲಿದೆ ಅಂತ ಬಿಜೆಪಿ ನಾಯಕರನ್ನ ಕೇಳದೆ ದೇವೇಗೌಡರು ಘೋಷಣೆ ಮಾಡಿದ್ದಾರೆ ದೇವೇಗೌಡರ ಹೇಳಿಕೆಯಿಂದ ಬಿಜೆಪಿಗರಿಗೆ ಟೆನ್ಷನ್ ಶುರುವಾಗಿದೆ ಜೆಡಿಎಸ್ ಸ್ಪರ್ಧೆಯಿಂದ ಬಿಜೆಪಿಗರಿಗೆ ಟಿಕೆಟ್ ಮಿಸ್ ಆಗಬಹುದು ಅಂತ ಜೆಡಿಎಸ್ ಮಾಜಿ ಶಾಸಕರ ಕ್ಷೇತ್ರಗಳಲ್ಲಿರೋ ಬಿಜೆಪಿಗೆ ಈಗ ಟೆನ್ಷನ್ ಶುರುವಾಗಿದೆ ಬಿಜೆಪಿ ಹಾಲಿ ಶಾಸಕರು ಮೇಲುಗೈ ಸಾಧಿಸಬಹುದು ಅಥವಾ ಜೆಡಿಎಸ್ ನಾಯಕರಿಗೆ ಟಿಕೆಟ್ ಕೈ ತಪ್ಪುವ ಆತಂಕ ಕಾಡ್ತಿದೆ ಬಿಜೆಪಿ ಪ್ರಾಬಲ್ಯದ ಕಡೆ ದಳ ನಾಯಕರಿಗೆ ಟಿಕೆಟ್ ಮಿಸ್ ಆಗಬಹುದು ಎನ್ನಲಾಗ್ತಿದೆ ಜೆಡಿಎಸ್ ಬಿಜೆಪಿ ಮೈತ್ರಿ ಮುಂದುವರೆದರೆ ಭವಿಷ್ಯದಲ್ಲಿ ಟಿಕೆಟ್ಗಾಗಿ ಕಿತ್ತಾಟ ನಡೆಯೋದು ಪಕ್ಕ ಅದು ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೋ ಕಾದು ನೋಡಬೇಕಿದೆ ಬ್ಯೂರೋ ರಿಪೋರ್ಟ್ ರಿಪಬ್ಲಿಕ್ ಕನ್ನಡ